ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಆಟೋಕ್ರಸಿ ಅಂದ್ರೆ ಏನು ಅನ್ನೋದನ್ನ ಒಂದಷ್ಟು ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಆಟೋಕ್ರಸಿ ಅಂತಂದ್ರೆ ನಿರಂಕುಶ ಪ್ರಭುತ್ವ ಅಥವಾ ಒಬ್ಬ ವ್ಯಕ್ತಿಯಿಂದ ನಡೆಯಲ್ಪಡುವಂತಹ ಸರ್ಕಾರ. ಈ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅಂತ ಏನಿದೆ, ಅದಕ್ಕೆ ಕಂಪ್ಲೀಟ್ ವಿರುದ್ಧವಾದದ್ದು ಫ್ರೆಂಡ್ಸ್ ಆಟೋಕ್ರಸಿ ಅಥವಾ ಡಿಕ್ಟೇಟರ್ಶಿಪ್. ಒಬ್ಬ ಡಿಕ್ಟೇಟರ್ ಇಡೀ ದೇಶವನ್ನ ಆಳ್ತಾ ಇರ್ತಾನೆ. ಫಾರ್ ಎಕ್ಸಾಂಪಲ್, ಹಿಟ್ಲರ್ ಅನ್ನ ತಗೊಳ್ಳಿ. Hitler established autocracy in Germany. Stalin ಅನ್ನ ತಗೊಳ್ಳಿ. Stalin established autocracy ಅಥವಾ ಡಿಕ್ಟೇಟರ್ಶಿಪ್ ಇನ್ ರಷ್ಯಾ. ಫ್ರೆಂಡ್ಸ್, ಪ್ರಜಾಪ್ರಭುತ್ವದಲ್ಲಿ ಎಂಪಿಗಳು, ಎಂಎಲ್ಎಗಳು ಕುತ್ಕೊಂಡು ಕಾನೂನನ್ನ ಮಾಡ್ತಾರೆ. ಅನೇಕ ಡಿಸ್ಕಷನ್ ಅನ್ನು ಮಾಡಿ ನಂತರ ಕಾನೂನನ್ನು ತರ್ತಾರೆ. ಬಟ್ ಆಟೋಕ್ರಸಿಯಲ್ಲಿ, ಈ ನಿರಂಕುಶ ಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿ ಹಿಟ್ಲರ್ ಏನ್ ಹೇಳ್ತಾನೋ ಅದೇ ಕಾನೂನು. ಸೊ ಆಟೋಕ್ರಸಿ ಅಂತಂದ್ರೆ ಫ್ರೆಂಡ್ಸ್, ನಿರಂಕುಶ ಪ್ರಭುತ್ವ. ಮತ್ತೊಂದು example, people rebelled against autocracy in France. 1789ರ ಫ್ರೆಂಚಿನ ಕ್ರಾಂತಿ ಬಗ್ಗೆ ನಾವೆಲ್ಲರೂ ಕೇಳಿರ್ತೀವಿ. ಸಿ, ಅಲ್ಲಿ ಆ ಟೈಮಲ್ಲಿ ಒಂದು ನಿರಂಕುಶ ಪ್ರಭುತ್ವ ವ್ಯವಸ್ಥೆ ಜಾರಿಗೆ ಇತ್ತು. ಅದರ ವಿರುದ್ಧ ಜನ ಏನ್ ಮಾಡಿದ್ರು? ರೆಬಲ್ಡ್, ದಂಗೆಯನ್ನ ಎದ್ರು. ರೆಬೆಲ್ ಅಂತಂದ್ರೆ ದಂಗೆ ಹೇಳೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಆಟೋಕ್ರಸಿ ಅಂತಂದ್ರೆ ನಿರಂಕುಶ ಪ್ರಭುತ್ವ ಅಥವಾ ಹಿಟ್ಲರ್ನಂತಹ ಒಬ್ಬ ಏಕೈಕ ವ್ಯಕ್ತಿಯಿಂದ ನಡೆಯಲ್ಪಡುವಂತಹ ಒಂದು ಸರ್ಕಾರದ ವ್ಯವಸ್ಥೆಗೆ ನಾವು ಆಟೋಕ್ರಸಿ ಅಥವಾ ಡಿಕ್ಟೇಟರ್ಶಿಪ್ ಅಂತ ಕರಿತೀವಿ ಫ್ರೆಂಡ್ಸ್. Thank you friends.